ನಾಡಿನಾದ್ಯಂತ ಹೋಳಿ ಹುಣ್ಣಿಮೆಯ ಸಂಭ್ರಮ ನಡೀತಾ ಇದೆ. ಬಣ್ಣದ ಪುಡಿ, ರಂಗಿನ ನೀರು ಎರಚಿ ಜನ ಹೋಳಿ ಆಚರಣೆ ಮಾಡುತ್ತಿದ್ದಾರೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕುಡುಪಿ ಸಮುದಾಯ ಸಾಂಪ್ರದಾಯಿಕ ಹೋಳಿ ಆಚರಣೆಯಲ್ಲಿ ತೊಡಗಿಸಿಕೊಂಡಿದೆ. ವಿಭಿನ್ನ ವೇಷಭೂಷಣ, ಹೂವಿನ ಅಲಂಕಾರ ಮಾಡಿ ಗುಮ್ಟಿ ನುಡಿಸುತ್ತಾ ಹಾಲು ಹಾಡು ಹಾಡುತ್ತಾ ಸಾಂಪ್ರದಾಯಿಕ ಹೆಜ್ಜೆಗೆ ಕುಣಿಯುತ್ತಿದ್ದಾರೆ. ಮಲ್ಲಿಕಾರ್ಜುನ ದೇವರ ಭಕ್ತರಾಗಿರುವ ಕುಡುಬಿ ಸಮುದಾಯದ ನೂರಾರು ಜನ ಒಂದು ವಾರಗಳ ಕಾಲ ಕೂಡುಕುಟ್ಟಿನ ಕುಟುಂಬದ ಮನೆಗಳಿಗೆ ಆಹ್ವಾನ ನೀಡಿದ ಮನೆಗಳಿಗೆ ತೆರಳಿ ನೃತ್ಯ ಸೇವೆಯನ್ನು ನೀಡುತ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ವಿವಿಧ ಕಾಲೇಜು ವಿದ್ಯಾರ್ಥಿಗಳು ಕೂಡ ಈ ಹೋಲಿ ಸಂಭ್ರಮದಲ್ಲಿ ಪಾಲ್ಗೊಂಡರು.
ಚಿಕ್ಕಂದಿನಿಂದಲೇ ಅವರು ಅದನ್ನ ಆಡಿಸ್ಕೊಂಡು ಬಂದಿದ್ರಿಂದ ಅವ್ರು ಆಗ್ಲಿಕ್ಕೆಲ್ಲ ಆಗಲ್ಲ. ಆದ್ರಿಂದ ಫಸ್ಟಿಗೆ ಸೇರುವಾಗ ಹಾಗೂ ಕೊನೆಗೆ ಎಂಡ್ ಆಗುವಾಗ ಅವ್ರು ಬಂದು ನಮ್ಮಲ್ಲಿ ಸೇರ್ಕೊಂಡು ಒಮ್ಮೆ ಆಚರಿಸೋದ್ರಿಂದ ಆ ಒಂದು ಐದು ದಿನದ ಕಲಿಕೆಗೆ ನಮ್ಮ ಹಿನ್ನೆಲೆ ನಮಗೆ ಒಂದು ಒಂದು ಹತ್ತು ದಿನದ ಅದಕ್ಕೆ ಪ್ರಾಕ್ಟೀಸ್ ಅಂದ್ರೆ ಅದಕ್ಕೆ ತಯಾರಿ ಬೇಕಾಗತ್ತೆ. ಇದು ಶಿವರಾತ್ರಿ ಆದ ಮೇಲೆ ಒಂದಿನ ಒಂದು ಹತ್ತು ದಿನಗಳವರೆಗೆ ನಾವು ಅವರವರ ಕೂಡುಕಟ್ಟಿನಲ್ಲೇ ಆ ಗೂಟ ಹಾಕಿಕೊಂಡು ಅಥವಾ ಅವರದೇ ಒಂದು ರೀತಿಯಲ್ಲಿ ಈ ಹಿರಿಯರು ಕಿರಿಯರಿಗೆ ಕಲಿಸಿಕೊಡುವ ಸಂಪ್ರದಾಯ ಸಹ ಇದೆ. ಇದನ್ನು ಚಾಚು ತಪ್ಪದೆ ಎಲ್ಲರೂ ಬಂದು ಅದನ್ನು ಕಲಿತು ಆ ಹೆಜ್ಜೆ.